ನೋಡಿ ಫ್ರೆಂಡ್ಸ್, ಶಿವರಾತ್ರಿ ಉಂಡೆ ಇದು ಮಾಡ್ಕೊಂಡು ತಿನ್ನೋಣ ಬನ್ನಿ. ನೋಡಿರಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಕಡಲೆಪಪ್ಪು ನೋಡಿ, ಅದಕ್ಕೆ ಹಾಕೋಂಥ ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಬರೋಣ ಬನ್ನಿರಿ. ಅಕ್ಕಿ ಒಂದು ಕಪ್ಪು, ಅಕ್ಕಿ ಒಂದು ಕಪ್ಪು, ಮತ್ತು ಒಂದೂವರೆ ಕಪ್ ಬೆಲ್ಲ, ಕೊಬ್ಬರಿ ಅದು ಮಿಕ್ಸ್ ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕಿದ್ರೆ ಅದು ಅಷ್ಟೇ ಆಗುತ್ತೆ. ಆಮೇಲೆ ಮುಕ್ಕಾಲು ಕಪ್ ಕ ಅದರಲ್ಲಿ ಅಕ್ಕಿ ಎಷ್ಟು ತಗೊಂಡು ಅದರಲ್ಲಿ ಅರ್ಧ ಕಪ್ ಕಡಲೆ ಬೀಜ, ಅರ್ಧ ಕಪ್ ಕಡಲೆ ಕಡಲೆಪಪ್ಪು, ಹುರ್ಗಡ್ಲೆ ಅಂತಾರಲ್ಲ ಅದು ಅದು ಆಮೇಲೆ ಏಲಕ್ಕಿ ಏಲಕ್ಕಿ ಆಮೇಲೆ ಗಸಗಸೆ, ಎಳ್ಳು ಮತ್ತು ಗಸಗಸೆ. ಎಳ್ಳೊಂದು ಎರಡು ಸ್ಪೂನ್ ಟೇಬಲ್ ಸ್ಪೂನು, ಗಸಗಸೆ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಆಮೇಲೆ ಈ ಇಷ್ಟು ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಕೊಬ್ಬರಿ ಮಿಕ್ಸಿಗೆ ಹಾಕೊಂಬರೋಣ, ಸ್ವಲ್ಪ ಹಾಕಿದ್ದೀನಿ ನೋಡಿ, ಆನ್ ಮಾಡೋಣ ಫ್ರೆಂಡ್ಸ್. ಏಲಕ್ಕಿ ಪೌಡ್ರ್ ಮಾಡೋಣ. ಕೊಬ್ಬರಿ ನೋಡಿ ನೈಸಾಗಿ ಪೌಡ್ರ್ ಆಗಿದೆ. ಏಲಕ್ಕಿ ಹಾಕೋಣ, ಪೌಡ್ರ್ ಮಾಡ್ಕೊಂಬರೋಣ ಬನ್ನಿರಿ. ಅಕ್ಕಿ ಎಲ್ಲ ಹುರ್ಕೊಂಡು ಬೆಲ್ಲ ಪಾಕ ತೊಗೊಂಬರೋಣ ಬನ್ನಿರಿ. ಫಸ್ಟ್ ಬೆಲ್ಲ ಹಾಕೋಣ. ಬೆಲ್ಲ ಒಂದು ಕಪ್ ಬೆಲ್ಲಕ್ಕೆ ಒಂದು ಸ್ವಲ್ಪ ಮುಳುಗೋಷ್ಟು ನೀರು ಹಾಕೋಣ. ಬೆಲ್ಲ ಮುಳುಗೋಷ್ಟು ನೀರು ಹಾಕಿದ್ರೆ ಸಾಕು ಫ್ರೆಂಡ್ಸ್. ಇದು ಅದೇನು ಪಾಕ ಏನು ಬರಂಗಿಲ್ಲ, ಬರೋದು ಬೇಡ. ಸ್ವಲ್ಪ ಬಿಸಿಯಾಗಿ ಮಾಡಲಿ, ಫುಲ್ ಕರಗಿ ನೀರಾಗಲಿ ಅದು. ಪಾಕ ಏನು ಬರೋದು ಬೇಡ ಫ್ರೆಂಡ್ಸ್. ಇದು ಫುಲ್ ಬೆಲ್ಲ ಕರಗಬೇಕು ಇದು. ಈಗ ತಣ್ಣಗೆ ಹಾಕ್ಬಿಡೋಣ ಇದು. ಈ ಕಡಲೆ ಬೀಜ ಇಟ್ಕೊಳ್ಳೋಣ. ಈ ಸಣ್ಣ ಉರಿಲಿ ಇದು ಮಾಡಬೇಕು. ಸ್ವಲ್ಪ ಕೆಂಪಾದ್ಮೇಲೆ ಕಡಲೆ ಪಪ್ಪು ಸ್ವಲ್ಪ ಜಾಸ್ತಿ ಏನು ಬಿಡುತ್ತೆ, ಆಲ್ರೆಡಿ ಫ್ರೈ ಆಗಿರುತ್ತೆ, ಮೊದಲೇ ಫ್ರೈ ಆಗಿರುತ್ತೆ. ಹಾಗಾಗಿ ನಾವೇನು ಮಾಡಲಿ ಸಾಕು ಫ್ರೆಂಡ್ಸ್. ಇದರಲ್ಲೇ ಇದರಲ್ಲೇ ಹಾಕೋಣ ಅಕ್ಕಿನಲ್ಲಿ. ಗಸಗಸೆ ಸುಮ್ಮನೆ ಹಂಗೆ ಬಿಸಿ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಎಲ್ಲ ಪೌಡ್ರ್ ಮಾಡ್ಕೊಂಬರೋಣ ಬನ್ನಿರಿ. ಮತ್ತು ಕೊಬ್ಬರಿ ಕೊಬ್ಬರಿ ಪೌಡ್ರ್ ಹಾಕೋತೀನಿ. ಸ್ವಲ್ಪ ಹುಸಿ ಬೇಕಂದ್ರೆ ಪೌಡ್ರ್ ಮಾಡ್ಕೊಂಬರೋಣ. ಕೈಯಲ್ಲಿ ಆಗುವಾಗ ಇದು ಎಷ್ಟೆಷ್ಟು ಬೇಕು ಅಷ್ಟೇ ಹಾಕೊಳ್ಳೋಣ, ಒಂದೇ ಟೈಮ್ ಹಾಕೊಳ್ಳೋದು ಬೇಡ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಉಂಡೆ ಕಟ್ಕೊಂಬೋದು ಫ್ರೆಂಡ್ಸ್. ಇದು ನೋಡಿ ಈ ಥರ ಉಂಡೆ ಮಾಡಿ ಎಷ್ಟು ಚೆನ್ನಾಗಿ ಬರ್ತದೆ ನೋಡಿ, ಟೇಸ್ಟ್ ಇರುತ್ತೆ, ತಿನ್ನುವಾಗ ತುಂಬ ಟೇಸ್ಟ್ ಅನಿಸುತ್ತೆ.
ಎಲ್ಲ ಉಂಡೆ ಮಾಡ್ಕೊಂಡು ಬರ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗಿದೆ ಇದು. ಹಿಟ್ಟಾಗಿದೆ ಇದರಲ್ಲಿ. ಎಷ್ಟರಲ್ಲಿ ಒಂದು ಕಪ್ ಇದರಲ್ಲಿ ನಮಗೆ ಬೇಕು ಅಂದರೆ ಮಾಡ್ಕೋಬೋದು ಮತ್ತೇನೆ, ಇಷ್ಟ ಅನಿಸಿದ್ರೆ, ಟೇಸ್ಟಿಯಾಗಿದ್ದರೆ. ನಾನು ದೇವ್ರ ನೈವೇದ್ಯಕ್ಕೆ ಐದು ಎತ್ತಿಟ್ಟಿದ್ದೀನಿ. ಮಾಡಿದ ತಕ್ಷಣ ಫಸ್ಟು ಮತ್ತು ನೋಡಿ ತೋರಿಸ್ತೀನಿ. ನೋಡಿ ಏನು ಸೂಪರಾಗಿದೆ ಅಂತ. ಖಂಡಿತ ಅದು ಮಾಡ್ಕೊತೀನಿ ಫ್ರೆಂಡ್ಸ್, ತುಂಬ ಟೇಸ್ಟಾಗಿರುತ್ತೆ. ನಾನೊಂದು ಸ್ವಲ್ಪ ಟೇಸ್ಟ್ ಮಾಡ್ತೀನಿ ಹೆಂಗಿದೆ ಅಂತ. ತುಂಬ ಒಳ್ಳೆಯದು, ಶಿವರಾತ್ರಿನಲ್ಲಿ ಮುಖ್ಯವಾಗಿರಲೇಬೇಕಿದು. ಓಕೆ ಫ್ರೆಂಡ್ಸ್, ಮಾಡ್ಕೊತೀನಿ. Okay, bye friends. Okay.